ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ದೇವಸ್ಥಾನಕ್ಕೆ ನಾವು ಹೋದಾಗ ಕೆಲವೊಂದಿಷ್ಟು ಮುಖ್ಯವಾದ ವಿಚಾರಗಳನ್ನು ತಿಳಿದುಕೊಂಡಿರಬೇಕು. ಈ ವಿಚಾರಗಳನ್ನ ತಿಳಿದುಕೊಂಡು ನೀವೇನಾದರೂ ದೇವಸ್ಥಾನಕ್ಕೆ ಹೋಗಿ ಈ ನಿಯಮಗಳನ್ನು ನೀವು ಪಾಲಿಸಿದರೆ ನಿಮ್ಮ ಒಂದು ದರ್ಶನ ಖಂಡಿತವಾಗ್ಲೂ ಪುಣ್ಯ ಫಲಪ್ರದವಾಗಿರುತ್ತೆ. ಹಾಗಾದರೆ ಆ ವಿಚಾರಗಳು ಯಾವುದು ಅಂತ ಇದೀಗ ತಿಳಿಯೋಣ. ನಿಮ್ಗೇನಾದರೂ ಈ ವಿಡಿಯೋ ಅಥವಾ ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡೋಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋವನ್ನು ನಿಮ್ಮವರ ಜೊತೆಗೆ ಹಂಚಿಕೊಳ್ಳಿ. ನಮ್ಮ ಚಾನೆಲ್ ಹಾಗೂ ನಮ್ಮ ಫೇಸ್ಬುಕ್ ಪೇಜನ್ನು ಕೂಡ ನೀವು ಫಾಲೋ ಮಾಡ್ಬೋದು. ಮೊದಲನೇದಾಗಿ ನೀವು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಸಹ ಮೊದಲಿಗೆ ದೇವರ ಮುಂದೆ ಇರುವಂತಹ ಧ್ವಜಸ್ತಂಭವನ್ನು ದರ್ಶನ ಮಾಡಬೇಕಾಗತ್ತೆ. ಅದೇ ರೀತಿ ಶಿವಾಲಯಕ್ಕೆ ಹೋಗಿದ್ದಾಗ ಮೊದಲಿಗೆ ನವಗ್ರಹವನ್ನು ಪ್ರದಕ್ಷಿಣೆ ಮಾಡಿಕೊಂಡು ಕಾಲನ್ನು ತೊಳೆದು ನಂತರ ಶಿವದರ್ಶನ ಪಡಿಬೇಕು. ಇದು ಶಿವಸ್ಯಾರ್ಧ ಅಂತ ಪ್ರದಕ್ಷಿಣೆಯ ನಿಯಮದಲ್ಲಿ ಒಂದಾಗಿದೆ. ಹಾಗೆ ವಿಷ್ಣು ಆಲಯಕ್ಕೆ ಹೋಗಿದ್ದಾಗ ಮೊದಲಿಗೆ ನೀವು ವಿಷ್ಣು ದೇವರ ದರ್ಶನ ಮಾಡಬೇಕು, ಆನಂತರ ಬೇರೆ ದೇವರ ದರ್ಶನವನ್ನು ಪಡಿಬೇಕು. ಹಾಗೆಯೇ ಮೊದಲಿಗೆ ದೇವರ ಪಾದವನ್ನು ದರ್ಶನ ಮಾಡಿದ ನಂತರನೇ ನೀವು ವಿಗ್ರಹದ ದರ್ಶನವನ್ನು ಪಡಿಬೇಕು. ಇನ್ನು ಕೆಲವು ದೇವತೆಗಳಿಗೆ ಇಂತಿಷ್ಟೇ ಪ್ರದಕ್ಷಿಣೆ ನಮಸ್ಕಾರ ಹಾಕಬೇಕು ಅನ್ನುವಂಥದ್ದು ಕೂಡ ನಿಯಮವಿದೆ. ಯಾವ ದೇವರಿಗೆ ಎಷ್ಟು ನಮಸ್ಕಾರವನ್ನು ಹಾಕಬೇಕು ಅನ್ನೋದನ್ನು ಸಹ ನಿಮಗೆ ಇದೀಗ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ವಿನಾಯಕನಿಗೆ ಒಂದು ಪ್ರದಕ್ಷಿಣೆಯನ್ನು ಹಾಕಬೇಕು. ಈಶ್ವರನಿಗೆ ಮೂರು ಪ್ರದಕ್ಷಿಣೆ, ಅದರಲ್ಲೂ ಅರ್ಧ ಪ್ರದಕ್ಷಿಣೆಯನ್ನು ಹಾಕಬೇಕು. ಹೆಣ್ಣು ದೇವತೆಗಳಿಗೆ ನಾಲ್ಕು ಪ್ರದಕ್ಷಿಣೆಯನ್ನು ಹಾಕಬೇಕು. ಹಾಗೆ ವಿಷ್ಣು ಮೂರ್ತಿಗೆ ನಾಲ್ಕು ಪ್ರದಕ್ಷಿಣೆಯನ್ನು ಹಾಕಬೇಕು. ಆಲದ ಮರಕ್ಕೆ ಏಳು ಪ್ರದಕ್ಷಿಣೆಯನ್ನು ಹಾಕಬೇಕು. ಅರಳಿ ಮರಕ್ಕೆ ಆರು ಪ್ರದಕ್ಷಿಣೆಯನ್ನು ಹಾಕಬೇಕು. ಹಾಗೆ ಸುಬ್ರಹ್ಮಣ್ಯ ಸ್ವಾಮಿಗೆ ಆರು ಪ್ರದಕ್ಷಿಣೆಯನ್ನು ಹಾಕಬೇಕು. ಶಿವನಿಗೆ ಅಭಿಷೇಕ ಇಷ್ಟ, ಸೂರ್ಯನಿಗೆ ನಮಸ್ಕಾರ ಇಷ್ಟ, ವಿಷ್ಣುವಿಗೆ ಅಲಂಕಾರ ಇಷ್ಟ, ವಿನಾಯಕನಿಗೆ ನೈವೇದ್ಯ ಇಷ್ಟ. ಇನ್ನು ಹೆಣ್ಣು ದೇವತೆಗಳಿಗೆ ಕುಂಕುಮ ಅರ್ಚನೆ ಅಂದರೆ ತುಂಬಾನೇ ಇಷ್ಟ. ಶಿವಲಿಂಗಕ್ಕೆ ಮತ್ತು ನಂದೀಶ್ವರ ಮಧ್ಯದಲ್ಲಿ ಸಾಮಾನ್ಯವಾಗಿ ಮನುಷ್ಯರು ನಡಿಲೇಬಾರ್ದು. ದೇವಸ್ಥಾನಕ್ಕೆ ಹೋಗಿದ್ದಾಗ ವಿಗ್ರಹಕ್ಕೆ ನೇರವಾಗಿ ನಿಂತ್ಕೊಂಡು ನಮಸ್ಕಾರ ಸ್ತೋತ್ರವನ್ನು ಹೇಳಬಾರ್ದು. ಪಕ್ಕದಲ್ಲಿ ನಿಂತು ಕೈ ಜೋಡಿಸಿ ನಮಸ್ಕಾರ ಸಹ ಮಾಡಬಾರ್ದು. ಪುರುಷರು ದೇವರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಬಹುದು, ಆದರೆ ಸ್ತ್ರೀಯರು ಮಾಡಬಾರ್ದು. ಅರ್ಧ ಮಂಡಿ ಊರಿ ಹಣೆಯನ್ನು ನೆಲಕ್ಕೆ ತಾಗುವಂತೆ ನಮಸ್ಕಾರ ಮಾಡಬೇಕು. ಸ್ತ್ರೀಯರು ದೇವಾಲಯದಲ್ಲಿ ಓಂಕಾರವನ್ನು ಜಪಿಸಲೇಬಾರ್ದು. ಹಾಗೆ ಭಾನುವಾರ ಸೂರ್ಯನ ದೇವಸ್ಥಾನ, ಸೋಮವಾರ ಈಶ್ವರ ಮತ್ತು ಗೌರಿಯ ದೇವಸ್ಥಾನ, ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ಹಾಗೆ ಆಂಜನೇಯ ಸ್ವಾಮಿ, ಬುಧವಾರ ವಿನಾಯಕ ಮತ್ತು ಅಯ್ಯಪ್ಪ ಸ್ವಾಮಿ, ಗುರುವಾರ ಸಾಯಿಬಾಬಾ ಮತ್ತು ದತ್ತಾತ್ರೇಯ ಸ್ವಾಮಿ, ಶುಕ್ರವಾರ ಹೆಣ್ಣು ದೇವರುಗಳು, ಇನ್ನು ಶನಿವಾರ ವೆಂಕಟೇಶ್ವರ ಸ್ವಾಮಿ ಮತ್ತು ಶನೇಶ್ವರ ಸ್ವಾಮಿ ಹಾಗೆ ಆಂಜನೇಯ ಸ್ವಾಮಿ ದೇವಸ್ಥಾನಗಳಿಗೆ ಸಹ ನೀವು ಹೋಗಿ ಬರ್ಬೋದು. ಇದು ನಿಮಗೆ ಒಂದು ವಿಶೇಷ ಪುಣ್ಯ ಪ್ರಾಪ್ತಿಯನ್ನು ನೀಡುತ್ತದೆ.
ನಾವು ದೇವಸ್ಥಾನಕ್ಕೆ ಹೋಗಿದಾಗ ಈ ವಿಚಾರಗಳನ್ನು ತಿಳಿದುಕೊಂಡು ಈ ಕೆಲವೊಂದು ನಿಯಮಗಳನ್ನು ಭಕ್ತಿ ಶ್ರದ್ಧೆಯಿಂದ ಪಾಲಿಸಿದರೆ ಸಾಕ್ಷಾತ್ ಆ ಭಗವಂತನು ನಮ್ಮ ಹಿಂದೆಯೇ ನಮ್ಮ ಮನೆಗೆ ಬರುವುದು ಖಂಡಿತ. ಮುಂದಿನ ಮಾಹಿತಿಯಲ್ಲಿ ಸಿಗೋಣ ಹಾಗಾದರೆ.